ಜಿಲ್ಲೆಯಲ್ಲಿ ಆರು ಸಾವಿರ ಜನಕ್ಕೆ ಟ್ರೈನಿಂಗ್ ಕೊಟ್ಟು ಆರು ಸಾವಿರ ಜನಕ್ಕೆ ಅದಕ್ಕೆ ಬೇಕಾದಂಥ ಒಂದು ವಾರದ ಹಣವನ್ನು ಅವರಿಗೆ ಪ್ರತಿನಿತ್ಯ ಐನೂರು ರೂಪಾಯಿ ಥರ ಕೊಟ್ಟು ಬ್ಯಾಂಕಲ್ಲಿ ಸಾಲ ಪ್ರೋಸೆಸ್ ಆಗಿರುವಂಥದ್ದು ಆಗಿರುವಂಥ ಆರು ಸಾವಿರ ಅರ್ಜಿ ಒಂದು ವರ್ಷದಲ್ಲಿ ವಿಶ್ವಕರ್ಮ ಯೋಜನೆ. ಇದು ಹಂಗಾದರೆ ಮೈಸೂರು ಜಿಲ್ಲೆ ಜನಕ್ಕೆ ಕೊಟ್ಟಿಲ್ವ ಹಂಗಾರೆ ಕೇಂದ್ರ ಸರ್ಕಾರ? ಬರೀ ಮುದ್ರಾದ ಮೂರು ಯೋಜನೆ ಕಿಶೋರ್ ತರುಣ್ ಅಂತ ಏನು ಮಾಡಿದ್ದಾರೆ, ಐವತ್ತು ಸಾವಿರದಿಂದ ಹಿಡಿದು ಹತ್ತು ಲಕ್ಷದ ಯೋಜನೆಯ ಆ ಕಾರ್ಯಕ್ರಮದಲ್ಲಿ ಒಂದು ಜಿಲ್ಲೆಗೆ ಮೂರು ಸಾವಿರ ಕೋಟಿ ಕೊಟ್ಟಿದ್ದಾರೆ ಅಂತ ಆದಮೇಲೆ ನಾನು ಅವತ್ತಿನ ಮೀಟಿಂಗಲ್ಲಿ ಬ್ಯಾಂಕ್ ಮ್ಯಾನೇಜರ್ಗಳಿಗೆ ನಮ್ಮ ಹನ್ನೊಂದು ವಿಧಾನಸಭಾ ಕ್ಷೇತ್ರದ್ದು ಎಷ್ಟು ಜನ ಬೆನಿಫಿಷಿಯರಿ ಇದ್ದಾರೆ ಅಂತ ಕೇಳಿದೆ. ನಮಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ಮುದ್ರಾ ಯೋಜನೆಯಲ್ಲಿ ಒಟ್ಟು ಫಲಾನುಭವಿಗಳು ಮೈಸೂರು ಜಿಲ್ಲೆಯಲ್ಲಿ ಐದು ಲಕ್ಷದ ಮೂವತ್ತೆಂಟು ಸಾವಿರದ ಒಂಬೈನೂರ ಇಪ್ಪತ್ತು ಜನ, ಐದು ಲಕ್ಷದ ಮೂವತ್ತೆಂಟು ಸಾವಿರ ಒಂಬೈನೂರ ಇಪ್ಪತ್ತು ಜನ ಮೂರು ಸಾವಿರ ಕೋಟಿಯ ಯೋಜನೆಯ ಫಲಾನುಭವಿಗಳಾಗಿದ್ದಾರೆ ಮೈಸೂರು ಜಿಲ್ಲೆಯಲ್ಲಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ಈ ಇಪ್ಪತ್ತೈದರವರೆಗೆ ನಾಲ್ಕು ವರ್ಷದ ಎಷ್ಟಪ್ಪ ಇದು ಅಂತ ಕೇಳಿದ್ರೆ, ಬರೀ ಮುದ್ರಾ ಯೋಜನೆಯಲ್ಲಿ ಮೈಸೂರು ಜಿಲ್ಲೆ ಕೊಟ್ಟಿರುವಂಥ ಹಣ ಹತ್ತು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಬಂಧುಗಳೇ. ಅಂದರೆ ಮೂರು ಸಾವಿರ ಸಾಲವನ್ನು ಕೊಟ್ಟಿರುವಂಥ ಮುದ್ರಾ ಯೋಜನೆ ಬಗ್ಗೆ ಒಂದೇ ಒಂದು ಉಲ್ಲೇಖವನ್ನು ಮುಖ್ಯಮಂತ್ರಿಗಳು ಮಾಡೋದಿಲ್ಲ, ವೇದಿಕೆ ಮೇಲಿದ್ದಂಥ ಕಾಂಗ್ರೆಸ್ಸಿನ ಯಾವುದೇ ಸಚಿವರು ಮಾಡಲ್ಲ. ಎಷ್ಟು ಹಣಕಾಸಿನ ನೆರವನ್ನು ನಾನಿದರಲ್ಲಿ ಏರ್ಪೋರ್ಟಿಂದ ಮಾತಾಡ್ತಿಲ್ಲ, ರೈಲ್ವೇದು ಹಳಿ ಹಳಿಗಳದ್ದು ಮಾತಾಡ್ತಿಲ್ಲ, ಅನೇಕ ಯೋಜನೆಗಳು ಏನು ಗ್ರಾಮ ಸಡಕ್ ಯೋಜನೆ ನಾನು ಮಾತಾಡ್ತಿಲ್ಲ. ಈ ಥರದ ಯೋಜನೆಗಳ ಒಟ್ಟು ನಾವು ಕೇಂದ್ರ ಸರ್ಕಾರದ ಯೋಜನೆಯನ್ನು ತೆಗೆದುಕೊಂಡು ನಮ್ಮ ಜಿಲ್ಲೆನ ಅಭಿವೃದ್ಧಿ ಮಾಡಬೇಕಾದಂಥ ಅಥವಾ ನಮ್ಮ ಜಿಲ್ಲೆಯ ಹಿರಿಯ ರಾಜಕಾರಣಿ ಆಗಿರುವಂಥ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥ ಮುಖ್ಯಮಂತ್ರಿಗಳೇ ಈ ರೀತಿ ನಡ್ಕೊಂಡ್ಬಿಟ್ರೆ ನಮ್ಮ ಜಿಲ್ಲೆಗೆ ಏನೂ ಕೊಟ್ಟಿಲ್ಲ, ಬನ್ನಿ ಒಬ್ಬ ಬಹಿರಂಗ ಚರ್ಚೆಗೆ ಬನ್ನಿ, ಬನ್ನಿ ಬಹಿರಂಗ ಚರ್ಚೆಗೆ. ಹಾಗಾದರೆ ಮೊನ್ನೆ ನಿಮ್ಮ ಅಧಿಕಾರಿಗಳೇ ಮುದ್ರಾ ಮಾಡಿಕೊಟ್ಟಿರುವಂಥ ಪುಸ್ತಕ ಇದೆಯಲ್ಲ, ದಿಶಾದ ಬುಕ್ಕು, ಒಂದು ನಿಮಿಷ ಇದೆ.